ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಹಾಗೆ ರಸ್ತೆಯಲ್ಲಿ ಹೋಗ್ತಾ ಇದ್ದೀನಿ. ಇಲ್ಲೊಬ್ಬರು ಹಿರಿಕರು, ಒಬ್ಬರು ಅಜ್ಜ ಕೂತಿದ್ದಾರೆ, ಮರಿಗಳನ್ನ ಮೇಯಿಸ್ಕೊಂಡು ಕೂತಿದ್ದಾರೆ. ಅವ್ರು ನೋಡಿದೆ ಏನೋ ಒಂಥರ ಮಾತಾಡಿಸ್ಬೇಕು ಅನ್ನಿಸ್ತು. ಈಗ ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾ ಇದ್ದೀನಿ. ಯಾರ ಯಜಮಾನ್ರ ಇಲ್ಲಿ ಕೂತಿದ್ದಾರೆ ಬಿಸಿಲಲ್ಲಿ?
ಮರಿಗಳು ಹಾಂ ಹಾಂ
ಮರಿಗಳು ನಿಮ್ಮವ್ಯಾ? ಹಾಂ, ಎಷ್ಟು ಮರಿಗಳಿದಾವೆ?
ಒಂದು ಇಪ್ಪತ್ತೈದು ಅವು.
ಇಪ್ಪತ್ತು. ನಾವು ನಗರದವರು, ಹಂಗೆ ಇತ್ತಾಗ ಹೋಯ್ತಿದ್ವು, ನೋಡಿದ್ವಲ್ಲ, ಯಾಕೆ ಯಜಮಾನ್ರು ಒಬ್ಬರು ಬಿಸಿಲು ಕುಂತಾರಲ್ಲ ಅಂತ ನೋಡಿದ್ವು ಅಷ್ಟೆ.
ಹಾಂ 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 ಮರ್ಗ ಬಿಟ್ಟು ಕೂತಿ ಆಯಿತು ಬಿಡಿ.
ಹಾಂ, ಊಟ ಮಾಡಿದ್ರೆ ಎಷ್ಟು ಮರಿಗಳಿದಾವು?
ಒಂದು ಇಪ್ಪತ್ತೈದು ಲಕ್ಷ ಐದು
ಇಪ್ಪತ್ತಾ? ಹಾಂ, ಎಲ್ಲ ಅದು ಸಾಕಕ್ಕೆ ಇಲ್ಲ ಮಾರಕ್ಕೆ?
ಸಾಕ್ತೀವಿ, ಬಂದಾಗ ಮಾರ್ತೀವಿ, ಬಂದಾಗ ಮಾರ್ತೀವಿ.
ಹಾಂ, ಅಂದ್ರೆ ಅವಾಗವಾಗ ಮಾರ್ಬಿಡ್ತಿದ್ರೇನಿ?
ಹಾಂ
ಹಾಂ, ಎಷ್ಟಿದಾವೆ ಎಷ್ಟಿದಾವೆ ಸುಮಾರು? ಇಪ್ಪತ್ತು ಇಪ್ಪತ್ತೈದು ಇದಾವ?
ಇಪ್ಪತ್ತೈದು ಅವ.
ನೀವು ಹೆಚ್ಚಿಸ್ಕೊಂಡು ಹೋದರೆ ಇಲ್ಲ ಸುಮ್ಮನೆ ಹಂಗೆ ಇದು ಮಾಡಿದ್ರೆ?
ಹೋಯ್ತ ಬೈ ಮುಂದಕ್ಕೆ ಮುಂದಕ್ಕಾಗಿ ಹೆಚ್ಕೊಂಡು ಹೆಚ್ಕೊಂಡು ಹೋಯ್ತು.
ಹಾಂ ಹಾಂ, ಈಗ ಎಷ್ಟು ನಿಮ್ಗೆ ವಯಸ್ಸು ಸುಮಾರು?
ನಮಗೆ ಈಗ ಎಂಬತ್ತು ವರ್ಷ.
ಎಂಬತ್ತು ವರ್ಷ. ಹ್ಞೂ, ಏನು ಮಾಡ್ತಿದ್ರಿ ಮೊದಲೆಲ್ಲ?
ಮೊದಲೆಲ್ಲ ಕೆಲಸ ಮಾಡ್ತಿದ್ದು ಸರ್, ಗದ್ದೆ ಕೆ ಗದ್ದೆ ಕೆಲಸ.
ಏನಕ್ಕೆ ಗದ್ದೆ ಕೆಲಸ, ಜಮೀನು ಕೆಲಸ. ಹ್ಞೂ, ನಾವು ನಮ್ಮದೊಂದು ಇದದ ಯೂಟ್ಯೂಬ್ದು ಫೋನ್ಲಿ ಎಲ್ಲ ಬತ್ತಲ್ಲ, ಕುಂತ್ಕೊಳ್ಳಿ ಕುಂತ್ಕೊಳ್ಳಿ, ನಾನು ಕೂತ್ಕೊತೀನಿ ಕಣ.
ಹ್ಞೂ ಹಾಂ ಹಾಂ ಹಾಂ
ಅದರಲ್ಲಿ ಒಂದು ವೀಡಿಯೋ ಮಾಡೇ ಹಾಕ್ತೀವಿ ನಾವು ಸುಮ್ಮನೆ ಹಂಗೆಯಾ.
ಹಾಂ
ಈಗ ಈಗಿನ ಕಾಲದಲ್ಲಿ ಈಗ ಜೀವನ ಮಾಡೋಕೆ ಜನ ಬೇರೆ ಬೇರೆ ರೀತಿ ಏನೇನೋ ಕೆಲಸಗಳು ಮಾಡ್ತಾರೆ.
ಹಾಂ
ನಿಮ್ಮ ಕಾಲದಲ್ಲಿ ಹೆಂಗಿತ್ತು ಜೀವನಕ್ಕೆ ಜೀವನ ಮಾಡೋಕೆ ಅನ್ನೋದನ್ನ ಸುಮ್ಮನೆ ಹಂಗೆ ನಿಮ್ಮ ಅನುಭವದಲ್ಲಿ ಆ ಕಾಲದಲ್ಲಿ ನೀವು ಕೆಲಸ ಮಾಡ್ತಿದ್ದಾಗ ನಿಮ್ಮ ಸಂಬಳ ಎಷ್ಟ, ಕೂಲಿ ಸಂಬಳ ಮಾಡ್ತಿದ್ದಾಗ ಏನು ಮಾಡ್ತಿದ್ರಿ ಅನ್ನೋದನ್ನ ಹೇಳಿ.
ಹ್ಞೂ ಹ್ಞೂ ನಾವು ಗೇಯ್ತಿದ್ದಾಗ ಸಹ ನಾವು ಮ ಜಮೀನು ಕೆಲ್ಸಕ್ಕೆ ಶುರು ಮಾಡಿದಾಗ ನಮಗೆ ಒಂದೂವರೆ ರೂಪಾಯಿ ಸಂಬಳ ಕೊಟ್ಟರು.
ಹ್ಞೂ, ಒಂದೂವರೆ ರೂಪಾಯಿ.
ಒಂದೂವರೆ
ಎಷ್ಟು ವರ್ಷದಿಂದಯಾ?
ಅಂದರೆ ಸಾವಿರದ ಒಂಬೈನೂರ ಅರವತ್ತರಿಂದ ಅರವತ್ತು.
ಅರವತ್ತು. ಹಾಂ, ಈಗ ನಿಮ್ಗೆ ಎಂಬತ್ತು ವರ್ಷ ಅಂದ್ರೆ ಅಂದ್ರೆ ಈಗ ಈ ಸ್ವತಂತ್ರ ಎಲ್ಲ ಬಂತಲ್ಲ, ಅವೆಲ್ಲ ನಿಮ್ಗೆ ಚೆನ್ನಾಗಿ ಗೊತ್ತು ನೀ?
ಹಾಂ ಹಾಂ ಗೊತ್ತು, ಸಾಮಾನ್ಯ ಗೊತ್ತು.
ಹಾಂ ಹಾಂ,
ಅಂದರೆ ನಾವು ವಿದ್ಯೆ ಅವಿದ್ಯಾವಂತರು.
ಇರಲಿ ಇರಲಿ ಇರಲಿ.
ಹಾಂ ಸ್ವಾತಂತ್ರ್ಯ ಬಂದದೆಲ್ಲ ಚೆನ್ನಾಗಿ ಗೊತ್ತು.
ಹಾಂ ಹಾಂ
ಗೊತ್ತಿದ್ದರೂ ಈ ಆಡಳಿತ ಸ್ವಲ್ಪ
ಹಾಂ ಹಾಂ ಅದೇ ರಾಜಕೀಯದ ಬಗ್ಗೆ ಗೊತ್ತಿಲ್ಲ ನಿಮ್ಗೆ.
ಗೊತ್ತಿಲ್ಲ,
ಈ ಮಹಾತ್ಮ ಗಾಂಧಿ ಅವ್ರದ್ದೆಲ್ಲ ವಿಚಾರಗಳು ಗೊತ್ತಾಯ್ತಿತ್ತು ನಿಮ್ಗೆ ಆಗ.
ಗೊತ್ತಾಯ್ತಿತ್ತು.
ಹಂಗಾಯ್ತು ಹಿಂಗಾಯ್ತು ಅಂತ ಹೇಳ್ತಿದ್ರಲ್ಲ, ಅದು ತಿಳ್ಕೊತಿದ್ರಿ.
ಹೇಳ್ತಿರಲ್ಲ ಇದರಲ್ಲಿ ಟಿ ರೇಡಿಯೋಲ್ಲಿ ಬರ್ತಿತ್ತಲ್ಲ ಸಾ ನ್ಯೂಸ್ ರೇಡಿಯೋಲಿ ರೇಡಿಯೋಲಿ ಆಗ ಟಿ ವಿ ಇರಲಿಲ್ವಲ್ಲ, ರೇಡಿಯೋಲಿ ಅಲ್ಲಿ ನೋ ಕೇಳ್ಕತ್ತಿದ್ವು ಅಷ್ಟೇ.
ಹಾಂ ಹಾಂ ನ್ಯೂಸ್ಲಿ. ಹಾಂ ಹಾಂ ರೇಡಿಯೋಲಿ ಆಗ, ಟಿ ವಿ ಇರಲಿಲ್ಲ. ಹಾಂ ಸರಿ ಸರಿ. ನೀವು ಓದಿದ್ರೆ ಸ್ಕೂಲ್ ಗಿಲ್ಗೆ ಹೋಗಿದ್ರೆ?
ಇಲ್ಲ ಸರ್,
ಇಲ್ಲ. ನಿಮ್ಮ ತಂದೆಯವ್ರು ಏನು ಮಾಡ್ತಿದ್ರು?
ನಮ್ಮ ತಂದೆಯವರು ಆರಾಮ್ಕಾರ್ರಿ, ಆರಾಮ್.
ಅವರು ಆರಾಮ್ಕರು. ಜಮೀನಿದ್ದ ನಿಮ್ಗೆ ಸ್ವಂತ?
ಜಮೀನಿಲ್ಲ ಸರ್ ಸ್ವಂತ.
ಮತ್ತು ಬೇರೆ ಜಮೀನುಗಳಲ್ಲಿ ಕೆಲಸ ಮಾಡೋದಾ?
ಬೇರೆ ಜಮೀನುಗಳಿಗೆ ಕೆಲಸ ಮಾಡ್ಕೊಳ್ಳು ವಾರ ಇಂಥ ದೊಡ್ಡವರ ಜಮೀನುಗಳಷ್ಟು ವಾರ ಸರ ಮಾಡ್ಕೊಳ್ಳು, ಅಷ್ಟು ಕಬ್ಬು ಗಾಣ ಭತ್ತ ಗಿತ್ತ ಬೆಳ್ಕೊಳ್ಳೋದು ಹಿಂಗೆ ಮಾಡ್ತಿದ್ವು
ಹಾಂ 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 ಹ್ಞೂ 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 ಅಂದರೆ ನೀವು ಕೂಲಿ ಕಂಬಳ ಕೆಲಸ ಅಷ್ಟ ಅನ್ನಿ.
ಅಷ್ಟೇ.
ಹ್ಞೂ ಒಂದೂವರೆ ರೂಪಾಯಿ ಅಂದ್ರೆ ಅವಾಗ ಏನೋ ತಿಂಗ್ಳಿಗೆ ಒಂದೂವರೆ ರೂಪಾಯಿನ ನಿಮ್ಗೆ ಕೊಡ್ತಿದ್ದು?
ಹ್ಞೂ ದಿನಕ್ಕೆ ಒಂದು ರೂಪಾಯಿ, ಒಂದೂವರೆ ಒಂದೂವರೆ ರೂಪಾಯಿ ಆವತ್ತಿನ ಲೆಕ್ಕಕ್ಕೆ.
ದಿನಕ್ಕೆ ಒಂದೂವರೆ ರೂಪಾಯಿ ಅವತ್ತಿನ ಲೆಕ್ಕಕ್ಕೆ. ಹಾಂ ಹಾಂ
ಆಮೇಲೆ ಎರಡು ರೂಪಾಯಿ ಕೊಟ್ಟರು. ಎರಡು ರೂಪಾಯಿ ಊಟ ಜಮೀನವರು ಕೆಲ್ಸಕ್ಕೆ ಬಂದರೆ ಇಂಥಾಗ್ತಾ ಪಾಗ್ತಾ ಬಂದರೆ ಎರಡು ರೂಪಾಯಿ ಕೊಡ್ತರು, ಊಟ ಕೊಡ್ತರು.
ಹ್ಞೂ ಹಾಂ ಹ್ಞೂ
ಆಮೇಲೆ ಮೂರು ರೂಪಾಯಿ, ಎರಡೂವರೆ, ಹಿಂಗೆ ಹಿಂಗೆ ಐದು.
ಹಾಂ ಈಗ ನಿಮಗೆ ಅವಾಗ ಒಂದು ರೂಪಾಯಿ ಒಂದೂವರೆ ರೂಪಾಯಿ ಕೊಡ್ತಿದ್ರು ಅಂದ್ರಲ್ಲ, ಸಾಕಾಯ್ತಿತ್ತ ಜೀವನಕ್ಕೆ ನಿಮ್ಗೆ?
ಹ್ಞೂ ಏನು ಮಾಡಿದ್ರು ಸಾಲ್ತಾ ಇರಲಿಲ್ಲ.
ಹಾಂ
ಆಗ ಅಡ್ಜಸ್ಟ್ ಮಾಡ್ಕೋಬೇಕು ಅಂದರೆ ರೇಷನ್ ಸ್ವಲ್ಪ ಕಡಿಮೆ ಇತ್ತು, ದಿನಸಿ ರೇಟು ಕಡಿಮೆ ಇತ್ತು ದಿನಸಿ.
ಊಟ. ಹ್ಞೂ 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 ರೇಟ್ಗಳು ಕಮ್ಮಿ ಇತ್ತು. ಹ್ಞೂ
ಆಗ ನಮ್ಗೆ ನಾಲ್ಕು ಆಣೆ ಕೊಟ್ಟರೆ ಎರಡು ಸೇರು ಜೋಳ ಕೊಡ್ತಿರು, ಎರಡು ಸೇರು ಜೋಳ ಕೊಡ್ತಿರು.
ಹ್ಞೂ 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 ಅಂದರೆ ನೀವು ಅವಾಗೆಲ್ಲ ಊಟ ತಿಂಡಿ ಏನ್ರ ಏನು ಮಾಡ್ತಿದ್ರಿ ಮನೇಲಿ?
ಅದರಲ್ಲಿ ಮೇಂಟೈನ್ ಮಾಡ್ಕೊಂಡು ಊಟ ತಿಂಡಿ ಮಾಮೂಲಿ ಈ ಜೋಳ ಮುದ್ದೆ, ರಾಗಿ ಮುದ್ದೆ, ಅನ್ನ ಇಷ್ಟೇ.
ಮುದ್ದೆ. ಹಾಂ
ಈಗೇನು ಮಾಡ್ತೀವಿ ಹಂಗೆ.
ಹಾಂ ಅದೇ ಈಗ ಈಗ ಅಂದ್ರೆ ತರಾವರಿ ಮಾಡ್ತಾರೆ, ಬೆಳಗ್ಗೆ ನಾಷ್ಟಕ್ಕೊಂದು, ಮಧ್ಯಾಹ್ನಕ್ಕೊಂದು, ಸಂಜೆಗೊಂದು.
ಹಾಂ ಹಾಂ ಬೆಳಗ್ಗೆ ಪೂರಿ ಮಾಡ್ತಾರೆ ಅವರು. ಹಾಗೆ
ಆಗ ನಿಮ್ಮ ಕಾಲದಲ್ಲಿ ಊಟ ತಿಂಡಿಗೆ ಯಾವ ಥರ ಇತ್ತು ಕಷ್ಟ ಅನ್ನೋದನ್ನ ಕೇಳಿ.
ಕಷ್ಟ ಅಂತೇನು ಭಾರಿ ಕಷ್ಟ ಇತ್ತು. ದುಡ್ಡು ಹಣದ್ದು ಕಷ್ಟ ಇತ್ತು, ಊಟ ತಿಂಡಿಗೆ ತೊಂದರೆ ಇರಲಿಲ್ಲ.
ಹಾಂ ಹ್ಞೂ ಹಾಂ
ಯಾಕಂದರೆ ಜಮೀನುಗಳು ಬೆಳೆಸೋ ಯಾರಾದ್ರು ಬರ್ರಾಗ ಮಾಮೂಲಿ ಈಗ ನಿಮ್ಮಂಥವ್ರು ನಂಬ್ಕೊಂಡು ಹೋದರೆ
ಹ್ಞೂ ಹ್ಞೂ
ವಾರ ದಿನಕ್ಕೆ ಒಂದು ಐಗಳ ಹತ್ತು ಕೊಳಗ ಅವ್ರಿಗೆ ಹಗಲು ರಾತ್ರಿ ಗೇಯ್ತಿದ್ದು ಕೊಡ್ತಿದ್ದು, ತಗೊಂಬಂದು ಬೈತಿಟ್ಟು ಇಟ್ಕೊಂಡು ಮಾಡ್ಕೊಂಡು ಹೊಂಟಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಡಿಮೆ ಇತ್ತು ಗೇಯ್ತಿದ್ದು. ಹೋದ್ರೆ ಎರಡು ಮೂರು ರೂಪಾಯಿ ಎರಡು ರೂಪಾಯಿಗೆ ಜೋಳ ಕೀಳಕ್ಕೆ ಹೋದ್ರೆ ಒಂದು ಒಂದು ಹತ್ತು ಸೇರು ಹದಿನೈದು ಸೇರು ಜೋಳ ಸಿಗ್ತಿತ್ತು, ಕಂತ ಕೊಡ್ತಿದ್ರು.
ಹ್ಞೂ ಹಾಂ ಹಾಂ ಹ್ಞೂ
ಈ ಪಾಟಿ ಕಂತ ನಮ್ಗೆ ಇಷ್ಟ ಬಂದಾಗ ಕಟ್ಕೊಳ್ಳೋರು.
ಹ್ಞೂ ಹ್ಞೂ ಹ್ಞೂ
ತಂದರೆ ಒಂದು ಹತ್ತು ಸಾವಿರ, ಹದ್ ಹತ್ತು ಸೇರು, ಹದಿನೈದು ಸೇರು, ಇಪ್ಪತ್ತು ಸೇರು ಜೋಳ ಆಯ್ತು.
ಹ್ಞೂ
ಅಂಥದ್ದು ಒಂದು ಒಂದು ವಾರಾನುಗಟ್ಟಲೆ ತಿ ಹದಿನೈದು ದಿನಗಟ್ಟಲೆ ಕೀಳ್ತಿದ್ದು.
ಹ್ಞೂ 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 ಹ್ಞೂ
ಅವೆಲ್ಲ ನಮ್ಗೆ ಬೈತಿಟ್ಟಿತ್ತು.
ಅದೇ ಅದೇ ಅದೇ. ಹ್ಞೂ ಈಗ ಮರಗಳು ಇವೆಲ್ಲ ನೀವು ಯಾವಾಗ ಸಾಕಕ್ಕೆ ಶುರು ಮಾಡಿದ್ರಿ?
ನಾನು ಸಾಮಾನ್ಯವಾಗಿ ಒಂದು ಇಪ್ಪತ್ತೈದು ರೂಪಾಯಿನ ಕಂಬಳ ಶುರುವಾಯಿತು ಈಚೆಗೆ ಬರ್ತಾ ಬರ್ತಾ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತೈದು ರೂಪಾಯಿನ ಕಂಬಳ ಒಂದು ಆಳ್ಗೆ ದಿನ ದಿನಕ್ಕೆ ಕೊಡ್ತಿರು.
ದಿನಕ್ಕೆ
ಆವಾಗ ನಾವು ಮರಿಗಳನ್ನೀಗ
ಹ್ಞೂ ಹಸಿ ಕಸ ದುಡ್ಡು ಕಸ ಸೇರಿಸ್ಕೊಂಡು ಹಾಂ
ಸೇರಿಸ್ಕೊಂಡು ತಕ್ಕೊಂಡು ಒಂದು ಒಂದೇ ಒಂದು ಮರಿ ತಕ್ಕಂಡು,
ಹಾಂ ಒಂದು ಸಾಕೊಂಡಿದ್ರಿ ನೀವು?
ಒಂದು ತಕ್ಕಂಡು ಮೇಯ್ಸಕ್ಕಂತ.
ಹಾಂ ಸರಿ. ಹಾಂ
ಅದರಲ್ಲಿ ಸಾಮಾನ್ಯವಾಗಿ ಮರಿ ಒಂದು ಹತ್ತು ಹತ್ತೆರಡು ರಾಸು ಮರಿ ಆದವು.
ಓ, ಒಂದು ಮರಿ ಹತ್ತೆರಡು ಆಯಿತು ಅನ್ನಿ.
ಆಯಿತು.
ಹ್ಞೂ
ತಕ್ಕೊಂಡು ಹಂಗೆ ಮೇಯ್ಸ್ಕೊಂಡು ಮೇಯ್ಸ್ಕೊಂಡು ಎತ್ತಿಸ್ಕೊಂಡು ಮಾಡಿ ಹಾಂ ಮಾಡ್ತಾಯಿದ್ವಿ.
ಹೆಚ್ಚಿಸ್ಕೊಂಡು ಅದನ್ನ ಮಾರ್ಕೊಂಡು ಗಿರ್ಕೊಂಡು ಜೀವನಕ್ಕೆ ಇದು ಮಾಡ್ತಿದ್ರಿ. ಹ್ಞೂ ನಿಮಗೆ ಮಕ್ಕಳು?
ಮಕ್ಕಳು ಮೂರು ಜನ ಸರ್.
ಮೂರು ಜನ. ಎಲ್ಲ ಗಂಡು ಮಕ್ಕಳು ಹೆಣ್ಮಕ್ಳು?
ಒಬ್ಬರು ಹೆಣ್ಮಗಳು, ಇಬ್ಬರು ಗಂಡು ಮಕ್ಕಳು.
ಹ್ಞೂ ಹ್ಞೂ
ಒಬ್ಬ ಮೂರು ಜನ ಗಂಡು ಮಕ್ಳಿದ್ರು, ಒಬ್ಬ ಆಕ್ಸಿಡೆಂಟಾಗಿ ಸತ್ತೋಗ್ಬಿಟ್ಟ ಮೈಸೂರಲ್ಲಿ.
ಹಾಂ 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 ಹಾಂ
ಅವನು ಗ್ಯಾರೇಜ್ ಕೆಲಸಕ್ಕೆ ಹೋಗ್ತಿದ್ದ.
ಗ್ಯಾರೇಜ್ಗೆ.
ಗ್ಯಾರೇಜ್ಗೆ ಅಲ್ಲಿ ಮೈಸೂರಿಂದ ಮನೆಗೆ ಬರ್ಬೇಕಾದ್ರೆ ಅನ್ಎಕ್ಸ್ಪೆಕ್ಟಾಗಿ ಆಕ್ಸಿಡೆಂಟ್ ಆಗ್ಬಿಟ್ಟು ಸತ್ತೋಗ್ಬಿಟ್ಟ.
ಹಾಂ ಆಕ್ಸಿಡೆಂಟು ದುರಂತ. ಅಂದ್ರೆ ತಂದೆ ತಾಯಿ ಎದುರಿಗೆ ಮಕ್ಕಳುಗಳು ಹೋಗೋದೊಂದು ಅದು ಯಾವತ್ತಿಗಿದ್ರು ಸಂಕಟ ಅದು.
ಅವನು ಅವನು ಕೊನೆಯವನು ಮರುಗಿದ್ರೆ ಏನೂ ಮಾಡಿರಲಿಲ್ಲ, ಮಾಡಬೇಕು ಅಂತ ಪ್ರಯತ್ನ ಮಾಡಿದ್ದಿ.
ಹಾಂ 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 ಹಾಂ
ಹುಡುಗಿನೂ ನೋಡಿ ಮಾತಾಡ್ಕೊಂಡು ಅಷ್ಟರೊಳಗೆ ದುರಂತಕ್ಕೆ ಈಗ ಈಗಾಗೋಯ್ತು.
ಹ್ಞೂ ಹ್ಞೂ ದುರಂತ. ಹ್ಞೂ
ಸರಿ
ಈಗ ನಿಮ್ಮ ನೀವು ನಿಮ್ಮ ಮಕ್ಕಳು ಜೊತೆಲಿದ್ದಾರೆ ಇಲ್ಲ ನೀವು ಸಪ್ರೇಟಾಗಿದ್ದಾರೆ ಅಂತ ಮನೆ?
ಸರ್, ಈಗ ಮಕ್ಕಳು ಅಂದಿಂದ ಒಂದಿಗೆ ಇದ್ದು ಮರೋ ಹೊಸ್ಗ ಮಾಡೋಗಂಟ ಎಲ್ಲ ಚೆನ್ನಾಗೇ ಇದ್ದರು.
ಹ್ಞೂ
ಕೊನೆಯಲ್ಲಿ ಬರ್ತಾ ಬರ್ತಾ ಸ್ವಲ್ಪ ಮನೇಲಿ ವ್ಯತ್ಯಾಸಗಳಾಯಿತು.
ವ್ಯತ್ಯಾಸಗಳಾಯಿತು.
ಅದಕ್ಕೆ ನಾ ಏನು ಮಾಡಿಬಿಟ್ಟು, ನೋಡ್ರಿ ನಮ್ಮ ಜೀವನ ಹೆಂಗೆ ಮಾಡ್ತೀವಿ, ನಿಮ್ಮ ಪಾಡು ನೀವು ನಿಮ್ಮ ಹೆಂಡ್ತಿ ಮಕ್ಕಳು ಸಾಕೊಂಡವ್ರು ಬದುಕಿ ಹೋಗ್ರಿ.
ಹ್ಞೂ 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 ಅಂದ್ರೆ ಅಂದರೆ ಈಗ ನೀವು ಸ್ವಾಭಿಮಾನವಾಗಿ ನೀವು ನಿಮ್ಮ ಜೀವನ ನೀವು ಮಾಡ್ತಿದ್ದೀರಿ.
ಅವ್ರವ್ರ ಅಂಕ ಅವ್ರವ್ರು. ಹಾಂ, ನಮ್ಮ ಹೆಂಗಸರವ್ರೆ, ನಾವು ನಮ್ಮ ಸಪ್ರೇಟಾಗಿ ಊಟ ತಿಂಡಿ ಮಾಡ್ಕೊಂಡು ಅಂಬಲಿ ಗಂಜಿ ಕುಡ್ಕೊಂಡು ಜೀವನ.
ಹಾಂ ಹಾಂ ಹ್ಞೂ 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 ಜೀವನ ಮಾಡ್ತಿದ್ರಿ. ಹ್ಞೂ ಈಗ ನಿಮ್ಮ ಕಾಲದಲ್ಲಿ ವಾತಾವರಣ ಇತ್ತಲ್ಲ, ಅವತ್ತಿನ ವಾತಾವರಣ, ಪ್ರೀತಿ ವಿಶ್ವಾಸ ಸಂಬಂಧಗಳು, ಆಮೇಲೆ ಅವತ್ತಿನ ಜನಗಳ ಭಾವನೆ, ಅವತ್ತಿಗೂ ಇವತ್ತಿನ ಈಗಿನ ಕಾಲದ ವಾತಾವರಣಕ್ಕೂ ಹೆಂಗೆ ಅನ್ಸುತ್ತು ನಿಮ್ಗೆ?
ಇಲ್ಲ ಸರ್, ಆ ಕಾಲನೇ ಬೇರೆ.
ಹಾಂ
ಆವತ್ತು ಆ ವಾತಾವರಣ ಇವತ್ತು ಇಲ್ಲ ಸರ್, ಸಿಕ್ಕಲ್ಲ.
ಸಿಗಲ್ಲ ಆ ಪ್ರೀತಿ ವಿಶ್ವಾಸನೂ ಇಲ್ಲ.
ಹಾಂ, ಇಲ್ಲ, ಅದು ಇಲ್ಲ.
ಹಾಂ ಹಾಂ
ಆಮೇಲೆ ಜನಗಳದ್ದು ಆವತ್ತಿನ ನಂಬಿಕೆನೂ ಇಲ್ಲ.
ಹಾಂ ನಂಬಿಕೆ ಅನ್ನೋದೇ ಇಲ್ಲ ನೀ.
ಇಲ್ಲ ಅನ್ನಿ.
ಅವಾಗ ನಾಲ್ಗೆ ಒಂದು ಮಾತು ಕೊಟ್ಬಿಟ್ರೆ ಅದಕ್ಕೆ ನಿಂತ್ಕೊತಿದ್ರು.
ಹಾಂ, ಅದು ಅದಕ್ಕೇನು ಹೇಳ್ತಿತ್ತು.
ಹಾಂ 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 ಹಾಂ
ಹಾಂ, ಹಿಟ್ ಬಾ ಬಾ ಬಾ.
ಎತ್ತಾಗ ಹೋಗಲ್ಲ ನಿಮ್ಮ ಮಾತು ನೀವು ಇದ್ರ.
ಅದೇ ಹೋಯ್ತವ ಈಗ, ಟೇಮ್ ಆಯಿತು ಅವಕ್ಕೆ.
ಹಾಂ ಓ ಟೈಮ್, ಓ ಅದಕ್ಕೆ ಅವೇ ಹೊರಟು ಬಿಡುವ.
ಹಾಂ,
ಓ ಸ ಟೈಮ್ ಆಯಿತು ನಡಿ, ಈಗ ನಿಮ್ಮನ್ನು ಕೇಳಿದೆ ಅದೇ ಹೊರಡ್ತಾವನಿ, ಈಗ ಕರ್ಕೊಂಡು ಹೋಗ್ಬೇಕು ನೀವು ಜೊತೆಲಿ.
ಹೋಯ್ತವ, ಬಾ. ಹಾಂ, ಬಾ, ಬನ್ನಿ ಬನ್ನಿ.
ಹಾಂ ಹಾಂ
ಇವತ್ತನ ಸನ್ನಿವೇಶ ಸರ್, ಬೇಕಾದಷ್ಟು ಕತೆಗಳವ.
ಹಾಂ ಹಾಂ ಭಾರಿ ವ್ಯತ್ಯಾಸ ಅದಾನಿ.
ಆವತ್ತಿನ ಸನ್ನಿವೇಶಕ್ಕೂ ಇವತ್ತಿನ ಸನ್ನಿವೇಶಕ್ಕೂ ಭಾಳ ವ್ಯತ್ಯಾಸ.
ಇವತ್ತಷ್ಟು ಸರಿ ಇಲ್ಲ ಅಂದರೆ ಹಂಗಾರ ಇವತ್ತೊಂದು ಜೀವನ.
ಹೌದು ಹೌದು ಹೌದು.
ಹಾಂ
ಜೀವನ ಇವತ್ತು ಹಣ ಇರ್ಬೋದು, ಹಣಕ್ಕೂ ಜೀವನ ಮಾಡೋಕ್ಕೂ ಭಾಳ ವ್ಯತ್ಯಾಸ.
ಹಾಂ ಹಾಂ ಭಾಳ ವ್ಯತ್ಯಾಸ ಅದ. ಅಂದ್ರೆ ಇವತ್ತೊಂದು ಜನ ಎಲ್ಲ ಬರೀ ಹಣದಿಂದ ಓಡ್ತಾರ, ಪ್ರೀತಿ ವಿಶ್ವಾಸ ಬಿಟ್ಬಿಟ್ರ ನೀ.
ಓಡ್ತವ್ರು ಬಿಟ್ಬಿಟ್ರೆ ಪ್ರೀತಿ ವಿಶ್ವಾಸ ಇವತ್ತು ಜನಗಳ ಹತ್ರ ಯಾವುದೂ ಇಲ್ಲ ಸರ್.
ಹಾಂ, ಯಾವುದೂ ಇಲ್ಲ.
ದುಡ್ಡು ಬೇಕು ಅವ್ರಿಗೆ, ದುಡ್ಡು ಸಂಪಾದನೆ ಮಾಡಬೇಕು.
ಹಾಂ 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 ಹಾಂ
ಜನರ ಸಂಪರ್ಕ ಏನಿಲ್ಲ, ಅವ್ರಿಗೂ ಒಳ್ಳೆಯವ್ರ ಕೆಟ್ಟದ್ದು ನೋಡೋಗಿಲ್ಲ, ಎಷ್ಟಿಲ್ಲ.
ಹಾಂ ಹ್ಞೂ
ಅವ್ರಿಗೆ ದುಡ್ಡು ಬೇಕು, ದುಡ್ಡು ಸಂಪಾದನೆ ಮಾಡಬೇಕು.
ಹಾಂ
ಜನ ಕಟ್ಕೊಂಡು ಏನು ಮಾಡಬೇಕಾಗಿತ್ತು ಅಂತಾರೆ.
ಹ್ಞೂ ನೀವೆಲ್ಲಿ?
ಹಾಂ, ದುಡ್ಡು ಹಣ ಇದ್ದರೆ ನಾವು ಏನಾದ್ರು ಮಾಡಿಸ್ತೀವಿ, ಸಾಧಿಸ್ತೀವಿ ಅಂತಾರೆ
ಹ್ಞೂ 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 ದುಡ್ಡು ಒಂದಿದ್ರೆ ಸಾಕು ಅಂತಾರ ನೀ.
ಅಂತಾರೆ ಅಂತ ಜನ.
ಹ್ಞೂ
ಸರಿ,
<laughs> ನೀವೇ ಎಲ್ಲಿ ಅವರ ಯಜಮಾನ್ರ?
ನಾವು ರಾಮಚಂದ್ರ ಸರ್,
ರಾಮಸಮುದ್ರ. ಹ್ಞೂ ಮನ ಇದ್ದ ಮನಗಿನ ಎಲ್ಲ ಅದ.
ಮನಾರ.
ಹ್ಞೂ ನೀವು ಜಮೀನು ಗಿಮೀನೆಲ್ಲ ಇದ್ದ ನಿಮ್ಮದು?
ಜಮೀನಿಲ್ಲ ಸರ್, ಜಮೀನಿಲ್ಲ.
ಏನೂ ಇಲ್ಲ. ಹಾಂ ಹಾಂ ಹಾಂ
ಹೇ ಬಾ ಬಾ ಬಾ.
ಸರಿ ಸರಿ.
ಇದೇನಕ್ಕೆ ಸರ್ ಇದು?
ಇದು ಯೂಟ್ಯೂಬ್ಗೆ ಹಾಕ್ತೀವಿ, ಫೋನ್ಲಿ ಎಲ್ಲ ಬತ್ತವ ವೀಡಿಯೋಗಳು.
ಹಾಂ ಹಾಂ
ಹಂಗೆ ನಿಮ್ಮದು ಬತ್ತ ಈಗ ಮಾತಾಡ್ಸಿರೋದೆಲ್ಲ ಫೋನ್ಗಳಲ್ಲಿ ಬತ್ತ.
ಹಾಂ ಆಯ್ತು.
ಈಗ ಫೋನ್ಗಳಲ್ಲಿ ಪ ಟಿ ವಿಗಳೆಲ್ಲ ಬತ್ತಲ್ಲ, ಆ ಥರ ಇದು ಬತ್ತ.
ಹಾಂ ಆಯಿತು ಮಾಡಿ.
ಹಂಗೆ ನಿಮ್ಮ ನೋಡಿದ್ನಲ್ಲ, ಇವತ್ತು ನಾವುಗಳು ಮಾಡ್ತಿರೋ ಜೀವನಕ್ಕೂ ನೀವು ಅವತ್ತೊಂದು ದಿನ ಕಷ್ಟಪಟ್ಕೊಂಡು ಮಾಡಿರೋ ಜೀವನಕ್ಕೂ ಒಂಚೂರು ನಿಮ್ಮ ಹತ್ರ ಹಿರೀಕೃತ ಒಂದು ಅನುಭವ ಕೇಳೋ ಅಂದ್ಬಿಟ್ಟು ಹಂಗೆ ಮಾತಾಡ್ಸೋ ಅಂತ ಮಾತಾಡಿಸ್ತೀವಿ.
ಹಾಂ ಆಯಿತು, ಮಾತಾಡಿಯಪ್ಪ, ಹೇಳ್ಕೊಡು.
ಹಾಂ ಹಾಂ ಅದೇ ಅದೇ ಅದೇ
ಇನ್ನೇನು ನಾವು ಹೇಳಿದ್ವಲ್ಲ, ಹೇಳಿ ಹಿಂದಿನ ಪರಿಸ್ಥಿತಿನ ಹೇಳ್ಕೊಂಡು ಸಹ ಇವತ್ತಿನ ಪರಿಸ್ಥಿತಿನೂ ಬೇರೆ, ಆವತ್ತಿನ ಪರಿಸ್ಥಿತಿನೇ ಬೇರೆ.
ಹಾಂ ಹಾಂ ಬೇರೆ.
ಹಾಂ
ಅಂದ್ರೆ ನಿಮ್ಮ ಲೆಕ್ಕದಲ್ಲಿ ಅವತ್ತಿನ ಕಾಲವೇ ಚೆನ್ನಾಗಿತ್ತು ಅಂತಿದ್ರಿ.
ಹೌದು, ಆವತ್ತಿನ ಪ್ರಪಂಚ ಅಂತ ಅಷ್ಟೇ ಜನ ನೆನ್ ನಂಬಿಕೆ ಇದ್ದರು, ನೆಡತಿದ್ರು ನೆಡೊಳಕ್ಕಾಗಿ.
ಹಾಂ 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 ಹಾಂ
ಅದೇ ರೀತಿ ಕೇಳಿದಾಗೂ ಇದ್ದರು.
ಹಾಂ ಹ್ಞೂ
ಇವತ್ತು ಆ ಜನ ಇಲ್ಲ ಸರ್.
ಈಗ ನಿಮ್ಮ ಇದರಲ್ಲಿ ಸುಮ್ಮನೆ ನಾನು ಹೇಳೋದಾದ್ರೆ ಮುಂದೆ ಮಕ್ಳುಗಳಿಗೆ ನಮ್ಮಂಥ ಯುವಕರಿಗೆ ಯಾವ ಥರ ಬದುಕಬೇಕು ಅಂತ ಒಳ್ಳೆ ಬುದ್ಧಿ ಹೇಳಿದ್ರೆ ಹೇಳಿ ನೋಡೋಣ.
ಹೇಳ್ತೀವಿ ನೋಡಪ್ಪ, ವಿದ್ಯಾಭ್ಯಾಸ ಮಾಡಬೇಕು, ಚೆನ್ನಾಗಿ ಸಂಪಾದನೆ ಮಾಡಬೇಕು, ಊಟ ತಿಂಡಿ ಮಾಡಿ, ಒಳ್ಳೆ ಬುದ್ಧಿ ಕಲೀರಿ, ತುಂಡು ಸಹವಾಸ ಮಾಡಬೇಡಿ, ಹಾಂ ನ್ಯಾರವಾಗಿ ಬದುಕಿ, ನಾಲ್ಕು ವಿಶ್ವಾಸ ಜನಗಳು ಬೆಳೆಸಿ,
ಹ್ಞೂ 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 ಬದುಕಿ ಪ್ರೀತಿ ವಿಶ್ವಾಸ ಸಂಬಂಧಕ್ಕೆ ಬೆಲೆ ಕೊಡಿ. ಹಾಂ
ಬಂದು ಬಂಧು ಬಳಗದವ್ರಿಗೆ ಕರೆದು ಒಂದು ಒಳ್ಳೆ ಮರ್ಯಾದೆ ಮಾಡಿ, ಒಂದು ಊಟ ತಿಂಡಿ ಒಂದು ಇಷ್ಟೆಲ್ಲ ಮಾಡಿ ಅಂತ ಹೇಳ್ತೀವಿ ಸರ್ ನಾವು.
ಹಾಂ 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 ಸರಿ ಸರಿ, <laughs> ತುಂಬ ಚೆನ್ನಾಗಿ ಹೇಳಿದ್ರಿ.
ಹಾಂ ಹಾಂ
ಹಾಂ, ತುಂಬ ಚೆನ್ನಾಗಿ. ಆದರೂ ಈ ವಯಸ್ಸಲ್ಲಿ ನೀವು ಸ್ವಾಭಿಮಾನವಾಗಿ ನಾವು ಯಾರ್ದು ಇಲ್ಲದೆ ನೀವೇ ನಿಮ್ಮ ಊಟನ ನೀವು ಗೇಯ್ಕೊಂಡು ನೀವು ತಿಂತಿದ್ದೀರಿ ಅಂತಿದ್ರಲ್ಲ, ಅದು ಮುಖ್ಯ. ಹಾಂ
ಅದೇ ಸರ್, ನಾನು ಏನು ಮಾಡೋದು?
ಹಾಂ ಸರಿ ಸ್ವಾಮಿ, ಆಯಿತು, ನಡ್ರಿ ನಡ್ರಿ ನಡ್ರಿ.
ಹಾಂ ಸರಿ, ಆಯಿತು, ಒಳ್ಳೆಯದು.
ಸ್ನೇಹಿತರೆ, ಹಾಗೆ ಹೊರಗಡೆ ಹೋಗ್ಬೇಕಾದ್ರೆ ಒಬ್ಬರು ಹಿರೀಕರು ಕೂತಿದ್ರು. ನೋಡಿದ ತಕ್ಷಣ ಮಾತಾಡಿಸ್ಬೇಕು ಅನ್ನಿಸ್ತು, ಹೋಗಿ ಮಾತಾಡಿಸ್ದೆ. ಅವರು ಮರಿಗಳನ್ನ ಮೇಯಿಸ್ಕೊಂಡು ಕೂತಿದ್ರು. ಬೆಳಗ್ಗೆ ಬರ್ತಾರಂತೆ, ಬೆಳಗ್ಗೆ ಬಂದು ಮರಿಗಳನ್ನ ಮೇಯಿಸ್ಕೊಂಡು ಸಂಜೆ ಟೈಮು ಈಗ ಹೊರಡ್ತಾರೆ ಮರಿಗಳು ಕರ್ಕೊಂಡು. ಸ್ನೇಹಿತರೆ, ಅವ್ರಿಗೆ ಸುಮಾರು ಎಂಬತ್ತು ವರ್ಷಗಳಾಗಿದೆ. ಎಂಬತ್ತು ವರ್ಷ ಆದ್ರೂ ಸ್ವಾಭಿಮಾನದ ಬದುಕನ್ನ ಬದುಕ್ತವ್ರೆ ನೋಡಿ. ಇವತ್ತಿಗೂ ಅವರ ಜೀವನ, ಅವರ ಊಟ, ಅವರ ಸಂಪಾದನೆನ ಅವರೇ ಮಾಡ್ಕೊಂಡು ಬದುಕ್ತಾ ಇದ್ದಾರೆ. ಇವತ್ತಿನ ಯುವಕರಿಗೆ ನಿಜವಾಗ್ಲೂ ಇದೆಲ್ಲ ಮಾದರಿ ಆಗಬೇಕು. ಯಾಕಂದರೆ ಸಣ್ಣ ಪುಟ್ಟ ವಿಚಾರದಲ್ಲೇ ಜೀವನನೇ ಕಳೆದೋಯ್ತು ಅನ್ನುವಂಥ ಥಿಂಕಿಂಗ್ ಮಾಡಿ ಬೇರೆ ಬೇರೆ ಥರ ವ್ಯತ್ಯಾಸಗಳನ್ನ ಜೀವನಗಳನ್ನ ಮಾಡ್ಕೊಂಡು ಲೈಫ್ನ ಹಾಳು ಮಾಡ್ಕೋತಾರೆ. ಆ ಇದರಿಂದ ಇಂಥವರ ಅನುಭವಗಳನ್ನ ಪಡ್ಕೊಂಡು ಇಂಥವರ ವಿಚಾರ, ಇವರು ಯಾವ ರೀತಿ ಸಣ್ಣದಾಗಿ ಜೀವನ ಮಾಡ್ತಾ ಇದ್ದಾರೆ, ಸರಳವಾಗಿ ಜೀವನ ಮಾಡ್ತಾಯಿದ್ದಾರೆ ಅನ್ನೋದನ್ನು ತಿಳ್ಕೊಂಡು ನಾವು ಸಹ ಬದುಕಬೇಕು. ಸ್ನೇಹಿತರೆ, ಸುಮ್ಮನೆ ಹಾಗೆ ಹೋಗ್ತಾ ಇದ್ದಾಗ ಮಾಡಿದಂಥ ವಿಡಿಯೋ ಇದು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನೆಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.